Hello everyone, welcome to Shashi cooking and kitchen tips. ಇವತ್ತಿನ video ನಾವು ಮಕ್ಕಳು ಭಾಳ ಇಷ್ಟಪಡುವಂಥದ್ದು ಸ್ನ್ಯಾಕ್ಸ್ ಮತ್ತು ಬ್ರೇಕ್ಫಾಸ್ಟ್. ಏನು ತರಕಾರಿ ಹಾಕ್ಲಾರ್ದ ಬ್ರೇಕ್ಫಾಸ್ಟ್ ಇಷ್ಟಪಡ್ತಾರೆ ರೀ ಮಕ್ಕಳು. ಹಾಗಾಗಿ ನಾನು ಇವತ್ತು ಆಲೂ ಪ್ಯಾನ್ ಫ್ರೈ ತೋರ್ಸಾತೇನೆ ನೋಡ್ರಿ ನಿಮಗೆ. ಜಲ್ದಿ ಜಲ್ದಿ ಇದನ್ನು ಹಾಕಿ ಒಂದು ಕಪ್ ಹೆಸರು ಕಾಳು ನೆನೆಸಿದ್ದು ಮತ್ತು ಅವಲಕ್ಕಿ ನೆನೆಸಿದ್ದು ಎರಡೂ ಹಾಕಿ ಫಟಾಫಟ ಅಂಥೇಳಿ ಮಕ್ಕಳಿಗೆ ಇಷ್ಟ ಆಗುವಂಥದ್ದು ಬ್ರೇಕ್ಫಾಸ್ಟ್ ಅಥವಾ ಸ್ನ್ಯಾಕ್ಸ್ ಎರಡೂ ಒಂದ ಹಿಟ್ಟಿನೊಳಗೆ ಮಾಡಿಬಿಡ್ಬೋದು ರೀ. ಹೆಂಗೆ ಮಾಡೋದಂತೆ ಫಟಾಫಟ ಅಂತ ನೋಡ್ಕೊಂಬಿಡಂಬರ್ರಿ. ಫಸ್ಟಿಗೆ ಒಂದು ಬೌಲ್ ಹೆಸ್ರು ಕಾಳು ಮತ್ತು ಒಂದು ಬೌಲ್ ಅವಲಕ್ಕಿ ತೊಗೊಂಡಿದ್ದೆ ನೋಡ್ರಿ. ನಾನು ನೆನೆಸ್ಕೊಂಡಿದ್ದೆ ರಾತ್ರಿನ ಹೆಸ್ರು ಕಾಳು ನೆನೆಸ್ಕೊಂಡು ಇಟ್ಕೊಂಡಿದ್ದೆ, ಅವನ್ನ ಹಾಕ್ಕೊಂಡೇನಿ. ಆಮೇಲೆ ಅವಲಕ್ಕಿ ಒಂದು ಸ್ವಲ್ಪ ತೊಳೆದು ಹಾಕ್ಕೊಂಡೇನಿ. ಅದ್ರೊಳಗೆ ಅದ್ರ ಜೊತೆನ 2 ಮೆಣ್ಸಿನ್ಕಾಯಿ ಹಾಕ್ಬಿಟ್ಟೇನಿ, ಖಾರಕ್ಕಿರಲಿ ಅಂಥೇಳಿ. ನಿಮ್ಗೆ ಬೇಕಂದ್ರೆ ಹಾಕೋ ಮೆಣ್ಸಿನ್ಕಾಯಿ, ಇಲ್ಲಾಂದ್ರೆ ಮ್ಯಾಲಾದರೂ ಹಾಕೋಬೋದು ರೀ. ನಾನು ಅದ್ರೊಳಗೆ ಹಾಕೇನಿ. ಮಕ್ಕಳು ಸಣ್ಣ ಅದಾವಲ್ಲ, ಮತ್ತು ಬಾಯಿ ಒಳಗೆ ಸಿಕ್ಕರೆ ಮತ್ತು ಅವಕ್ಕೆ ಖಾರ ಆಗ್ತೈತೆ ಅಂಥೇಳಿ ನಾನು ಹಿಟ್ಟು ರುಬ್ಬೋದ್ರೊಳಗೆ ಹಾಕೊಂಬಿಟ್ಟೇನಿ. ಮಕ್ಕಳಿಗೆ ಹೆಸ್ರು ಕಾಳು ಅಂದ್ರೆ ಭಾರಿ ಪ್ರೋಟೀನ್ ಅದು ಭಾಳ ಇರ್ತೈತಲ್ರಿ. ಮಕ್ಕಳಿಗೆ ಇದನ್ನು ನೆನೆಸಿ ತಿನ್ನಿಸ್ಬೇಕು. ಅವರು ನೆನೆಸಿ ತಿನ್ನೋಂಗಿಲ್ಲಲ್ಲ, ಹಿಂಗೆ ಮಾಡಿಕೊಟ್ರೆ ಜಲ್ದಿ ಜಲ್ದಿ ತಿಂತಾರೆ ನೋಡಿರಿ. ನಾ ಈ ಥರ ಹಿಟ್ಟುಗತೆ ಮಾಡ್ಕೊಂಬಂದೇನಿ ಹೆಸ್ರು ಕಾಳು ಅವಲಕ್ಕಿನ. ಆ ಜಾರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಹಾಕಿದೆ. ಭಾಳ ನೀರು ಮಾಡಕ್ಕೆ ಹೋಗ್ಬೇಡ್ರಿ, ಇಷ್ಟಿದ್ರೆ ಸಾಕು ನಮಗೆ. ಇದಕ್ಕೀಗ ಉಪ್ಪು ಹಾಕೋತೇನೆ ನೋಡ್ರಿ ರುಚಿಗೆ ತಕ್ಕಷ್ಟು. ಆಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೊಂಬಿಡ್ರಿ. ಆಮೇಲೆ ಒಂದೆರಡು ಸ್ಪೂನ್ ಕಡ್ಲಿ ಹಿಟ್ಟು ಹಾಕೋತೇನೆ ನೋಡ್ರಿ. ಮತ್ತು ಮೈದಾ ಹಿಟ್ಟು ರೀ 2 ಸ್ಪೂನ್. ಈಗ ಇದನ್ನಿಷ್ಟು ಹಿಟ್ಟು ಮತ್ತು ಅದು ಒಂದು ಅರ್ಧ ಸ್ಪೂನು ಇಲ್ರಿ, ಒಂದು 1/4 ಹಾಫ್ ಅಷ್ಟು ಸೋಡಾ ಹಾಕೋತೇನೆ ನೋಡ್ರಿ. ಆಮ್ಯಾಗ ಇದಿಷ್ಟು ಎಲ್ಲ ಕೂಡ ಕಲಿಸ್ಕೊಂಡೆ ರೀ. ಈಗ ಕಲಿಸ್ಕೊಂಡು ಒಂದು ಸ್ವಲ್ಪ ಇಟ್ಬಿಡೋಣ್ರಿ ಇದನ್ನ ಸೈಡ್ಗೆ. ಉಪ್ಪು ಸೋಡಾ ಮತ್ತು ಹಿಟ್ಟೆಲ್ಲ ಕೂಡ್ಕೊಂಡು ಒಂದು ಉಪ್ಪೆಲ್ಲ ಕರ್ಗು ಮಟ್ಟ ಸೈಡ್ ಇಟ್ಬಿಡೋಣ. ಈಗ ಆಲೂಗಡ್ಡೆ ತೊಗೊಂಡೇನಿ ನೋಡ್ರಿ 2, ಸ್ವಚ್ಛಗೆ 2 ತೊಳ್ಕೊಂಡೇನಿ ರೀ ನಾನು. ಒಂದು ಸ್ವಲ್ಪ ತನ ನೀರಾಗಿಟ್ಟು ಸ್ವಚ್ಛಗೆ ತೊಳ್ಕೊಂಬಿಡ್ರಿ. ನೆಗಡಿ ಆಗೈತಲ್ರಿ, ಹಾಗಾಗಿ ಮಾತಾಡೋಕೆ ಸರಿ ಆಗತ್ತಿಲ್ಲ. ಈಗ ಆಲೂಗಡ್ಡೆನ ಸಣ್ಣಗೆ ರೌಂಡಾಗಿ ಕಟ್ ಮಾಡ್ಕೋತೇನೆ ನೋಡ್ರಿ. ತೆಳುವಾಗಿ ಕಟ್ ಮಾಡ್ಕೋರಿ. ಪ್ಯಾನ್ ಫ್ರೈ ಮಾಡತ್ತೇವಲ್ರಿ, ಹಾಗಾಗಿ ತೆಳುವಾಗಿ ಕಟ್ ಮಾಡ್ಕೋಬೇಕ್ರಿ ನೋಡ್ರಿ. ಇದ ಒಂದು ಕಟ್ ಮಾಡಿ ತೋರ್ಸೇನಿ ನಿಮ್ಗೆ. ಅದನ್ನು ಇದೇ ಥರ ಮಾಡ್ಕೊಂಡು ಒಂದು ಬೌಲ್ ಒಳಗೆ ನೀರು ಹಾಕಿ ಹಾಕಿಟ್ಟೇನಿ ರೀ ಆಲೂಗಡ್ಡೆ. ಹಂಗೆ ಇಟ್ರೆ ಕಪ್ಪಾಕವಲ್ರಿ ಆಲೂಗಡ್ಡೆ, ಹಾಗಾಗಿ ನೀರು ಹಾಕಿಟ್ಟೀನಿ. ಈಗ ಒಂದು ಕಡೆ ಪ್ಯಾನ್ ರೆಡಿ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಒಂದು 5 ಸ್ಪೂನ್ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡ್ರಿ.
ಎಣ್ಣೆ ಹಾಕಿ ಅದು ಬಿಸಿ ಆಗಲಿ ರೀ. ಬಿಸಿ ಆಗೋ ಮಟ್ಟ ಅಂದ್ರೆ ಹಿಟ್ಟು ನೆನೆಯಾಕಿಟ್ಟಿದ್ವಲ್ಲ, ಒಂದು ಸ್ವಲ್ಪ ಉಪ್ಪು ಸೋಡಾದು ಹಾಕಿ ಅದನ್ನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಪೂನಿಲೇ ಎರಡು ಸತಿ ಎರಡು ರೌಂಡ್ ಮಾಡ್ಕೊಂಬಿಡ್ರಿ. ಈಗ ಆಲೂಗಡ್ಡೆ ತೆಳುವಾಗಿ ಹೆಚ್ಚಿದ್ದು ತೊಗೊಂಡೋಣ. ಹಿಟ್ಟೊಳಗೆ ಅದ್ದಿ ಆಮ್ಯಾಗ ಜಿನಗ್ ರವೆ ತೊಗೊಂಡೇನಿ ನೋಡ್ರಿ ನಾ, ಬಾಂಬೆ ರವೆ. ನಿಮಗೆ ನಿಮ್ಮ ಮನೆಯೊಳಗೆ ಯಾವ್ದೈತೆ ರವೆ ಅದು ತೊಗೋರಿ. ಈಗ ಅದು ಹಿಟ್ಟೊಳಗೆ ಅದ್ದಿ ಆ ಕಡೆ ಈ ಕಡೆ ರವೆ ಹಚ್ಚಿ ಪ್ಯಾನ್ ಒಳಗೆ ಹಾಕೊಂಡ್ಬಿಡ್ತೇನೆ ರೀ. ಎಣ್ಣೆ ಹಾಕಿಟ್ಟಿದ್ವಲ್ಲ ಪ್ಯಾನ್, ಅದ್ರೊಳಗೆ ಹಾಕೋತೀನಿ ನೋಡ್ರಿ. ಒಂದು ಸತಿ ಮಾಡಿದ್ರು ಒಂದು 6 ಆಲೂ ಫ್ರೈ ಮಾಡ್ಬೋದು ರೀ. ನೋಡ್ರಿ ಇಷ್ಟ ಆತಲ್ರಿ ಇದು. ಒಂದು ಸ್ವಲ್ಪ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬಾಯಿ ಮುಚ್ಚಿ ಇಟ್ಬಿಡೋಣ್ರಿ. ಒಂದು ಸಣ್ಣ ಉರಿ ಒಳಗೆ ಒಂದು 10ರಿಂದ 15 ನಿಮಿಷ ಬೇಯ್ಬೇಕು ನೋಡ್ರಿ ಇದು. ಒಳಗೆ ಆಲೂಗಡ್ಡೆ ಇರ್ತೈತಲ್ರಿ, ಮತ್ತು ಹೆಸರು ಕಾಳನ್ನು ಭಾಳ ಜಲ್ದಿ ಬೇಯೋದಿಲ್ಲ ಹಿಟ್ಟು ಇದ್ದಿದ್ದದು. ಹಾಗಾಗಿ ಇದನ್ನ ಒಂದು ಬಾಯಿ ಮುಚ್ಚಿ ಲೋ ಫ್ಲೇಮ್ ಒಳಗಿಟ್ಟು ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಬಿಡೋಣ್ರಿ. ನೋಡ್ರಿ ಬೆಂದಾವ ಈಗ ತಿರುಗಿಸಿ ಹಾಕ್ಕೊಂತೇನೆ. ಭಾರಿ ಮಸ್ತಾಗಿದ್ದು ರೀ, ಎಷ್ಟು ಟೇಸ್ಟ್ ಆಗಿದ್ವು ಅಂದ್ರೆ ಹೇಳಾಕು ಆಗುದಿಲ್ಲ ರೀ, ಅಷ್ಟು ಹೊಸ ರುಚಿ ಐತ್ರಿ ಇದು. ನೀವು ಒಂದ್ಸತಿ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ. ಮಕ್ಕಳಿಗೆ ಬೆಳಗ್ಗೆ ಹೋಗ್ತಿರ್ತಾರಲ್ರಿ ಸ್ಕೂಲಿಗೆ, ಅವಾಗ ಈ ಥರ ಮಾಡಿಕೊಡ್ರಿ. ಅವ್ರಿಗೆ ಪ್ರೋಟೀನ್ ಇದ್ದಿದ್ದು ಆಹಾರನೂ ಆಕೈತಿ, ಮತ್ತು ಆಲೂ ಹೆಸರು ಕಾಳು ಅವಲಕ್ಕಿ ಇದ್ರೊಳಗೆ ಎಲ್ಲ ಮಕ್ಕಳಿಗೆ ಆರೋಗ್ಯಕರವಾಗಿದ್ದೈತಿ. ಮತ್ತು ಈಗ ನೀವು ಆಲೂ ಫ್ರೈ ಅದು ಜಾಸ್ತಿ ಹೊತ್ತು ನಿಮಗೆ ಮಾಡೋಕ್ಕಾಗ್ಲಿಕ್ಕರ ಅಂತ ತಿಳ್ಕೊರಿ, ಟೈಮ್ ಇಲ್ಪ ಏನು ಮಾಡೋದಂದ್ರೆ ಈ ಥರ ಹಿಟ್ಟನ್ನ ಒಂದು ಸ್ವಲ್ಪ ಹಿಂಗೆ ದೋಸೆಗತೆ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಈರುಳ್ಳಿ ಹಾಕೊಂಡ್ಬಿಡ್ರಿ ಅದಕ್ಕೆ. ಇದಂತೂ ಒಂದು 5 ನಿಮಿಷದೊಳಗೆ ರೆಡಿ ಆಗಿಬಿಡ್ತೈತಿ. ಈಗ ಎಣ್ಣೆ ಹಾಕೊಂಡೆ ನೋಡ್ರಿ, ಹಿಟ್ಟು ಆ ಕಡೆ ಈ ಕಡೆ ನಿಮ್ಗೆ ಸಣ್ಣ ಸಣ್ಣ ದೋಸೆ ಹಾಕೊಂಡು ಅದ್ರ ಮ್ಯಾಗ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಹಾಕೋರಿ 1-2 ಸ್ಪೂನ. ಈರುಳ್ಳಿ ಒಂದು ಸ್ವಲ್ಪ ಮ್ಯಾಲೆ ಸ್ಪೂನ್ ತೊಗೊಂಡು ಹತ್ತಕ್ರಿ, ಅಂದ್ರೆ ಅವು ತಳಗೆ ಬೀಳೋದಿಲ್ಲ ನೋಡ್ರಿ. ಹೊಳ್ಳಿಸಿ ಹಾಕೊಂಡೆ, ಎಷ್ಟು ಮಸ್ತಾಗ್ಯಾವ್ರಿ, ಉಬ್ಬಿ ಬಂದಾವ ಅವು. ಬನ್ ದೋಸೆ ಆದಂಗೆ ಆಗ್ಯಾವ್ರಿ ಸೇಮ್. ಭಾರಿ ಮಸ್ತ್ ಮೃದುವಾಗಿದ್ದವು ರೀ. ಬಾಯೊಳಗೆ ಹೆಸರು ಕಾಳಿಂದಲ್ರಿ ಟೇಸ್ಟ್ ಅಂತೂ ಹೇಳೋಕ್ಕಾಗೋದಿಲ್ಲ ರೀ, ಅಷ್ಟು ರುಚಿಯಾಗಿದ್ವು. ಈಗ ಎರಡು ಸತೆ ಮಾಡ್ಕೊಂಡು ತಕ್ಕೊಂಡೆ ನೋಡ್ರಿ. ಪ್ಯಾನ್ ಆಲೂ ಫ್ರೈ ರೆಡಿ ಆದವು ನೋಡ್ರಿ, ಮಸ್ತಾಗ್ಯಾವ್ರಿ ನೋಡ್ರಿ. ಆಲೂಗಡ್ಡೆ ಎಲ್ಲ ಎಷ್ಟು ಸಾಫ್ಟಾಗಿ ಬೆಂದಾವ್ರಿ ಒಳಗೆ, ಮತ್ತು ಮ್ಯಾಲೆ ರವೆ ಹಾಕಿದ್ರಿಂದ ಕರುಮ್ ಕುರುಮ್ ಅಂತಾವ್ರಿ ಅವು. ನೋಡ್ರಿ ಆಲೂಗಡ್ಡೆ ಎಷ್ಟು ಸ್ಮೂತಾಗಿ ಬೆಂದಾವ, ಒಳಗಡೆ ಸ್ಮೂತ್ ಇರ್ತಾವ್ರಿ, ಮ್ಯಾಲೆ ಕರುಮ್ ಕುರುಮ್ ಅಂತಾವ. ರವೆ ಹಚ್ಚಿರ್ತೇವಲ್ರಿ, ಹಾಗಾಗಿ ಕರುಮ್ ಕುರುಮ್ ಅಂತಿರ್ತಾವ. ನಮ್ಮ ಮನೆಯೊಳಗೆ ಹುಡುಗರು ಭಾಳ ಇಷ್ಟಪಟ್ಟು ತಿಂದ್ರಿ. ನೀವು ಇದಕ್ಕೆ ಸಾಸ್ ಆದರೂ ಹಚ್ಕೋರಿ, ಇಲ್ಲಾಂದ್ರೆ ಚಟ್ನಿ ಮಾಡಿದ್ದೆ ನಾನು ಕೊಬ್ಬರಿ ಚಟ್ನಿ, ಅದನ್ನಾದರೂ ಹಚ್ಕೊಂಡು ತಿನ್ಬೋದು ರೀ. ಇದು ಇಷ್ಟು ರೆಡಿ ಆದ್ರಿ. ಈಗ ಮತ್ತು ದೋಸೆ ಮಾಡಿದ್ವಲ್ರಿ, ಸಣ್ಣ ಸಣ್ಣ ಈರುಳ್ಳಿ ದೋಸೆ, ಅವನ್ನ ತೋರಿಸ್ತೇನೆ ನೋಡ್ರಿ. ಎಷ್ಟು ಸ್ಮೂತ್ ಆಗ್ಯಾವು ಮತ್ತು ಎಷ್ಟು ಹಗುರಾಗ್ಯಾವ್ರಿ ನೋಡ್ರಿ. ಉಬ್ಬಿ ಬಂದಾವ್ರಿ ಅವು, ಎಷ್ಟು ಚಲೋ.
ಈರುಳ್ಳಿ ಹಾಕಿದ್ರಿಂದ ಟೇಸ್ಟ್ ಒಂದು ಸ್ವಲ್ಪ ರುಚಿಗೆ ಬಾಯಿಗೆ ಚಲೋ ಕೊಡ್ತೈತ್ರಿ. ನಿಮಗೆ ಮಕ್ಕಳಿಗೆ ಈರುಳ್ಳಿ ಇಷ್ಟ ಇಲ್ಲಾಂದ್ರೆ ನೀವು ಹಂಗೆ ಕೂಡ ಮಾಡ್ಕೋಬೋದು ರೀ. ಫಟಾಫಟ್ ಅಂತ ಮಾಡ್ಕೋರಿ. ಹೆಂಗಾಗಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. Thank you watching for.